ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಇಲ್ಲಿಂದಲೇ ಸರ್ವರಿಗೂ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಸಾರ ಸಜ್ಜನರ ಸಂಘ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ. ಯಾವ ಹಾವಾದರೇನು ವಿಷ ಒಂದೇ, ಅಂಥವರ ಸಂಘ ಬೇಡವಯ್ಯ. ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿ ಕಾಳಕೂಟ ವಿಷವು ಕೂಡಲ ಸಂಗಮ ದೇವ. ಈ ವಚನವನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಾರ ಸಜ್ಜನ ಅಂದರೆ ಆಡುವ ಭಾಷೆ ಕನ್ನಡದಲ್ಲಿ ವಚನವಿದೆ, ಇದು ಎಲ್ಲರಿಗೂ ಅರ್ಥವಾಗುತ್ತೆ ಎಂದು ನಾನು ಭಾವಿಸಿದ್ದೇನೆ. ಯಾರು ಆತ್ಮಸಾಕ್ಷಿಲಿಂದ, ಅಂತರಂಗದ ಸಾಕ್ಷಿಲಿಂದ ತನ್ನ ಒಳಿತೆ ಇನ್ನೊಬ್ಬರ ಒಳಿತೆ ಬಯಸುತ್ತಾನೋ ಮತ್ತು ಇದ್ದಿದ್ದು ಇದ್ದ ಹಾಗೆ ಯಾರು ಮಾತನಾಡಿ ಅವಶ್ಯಕತೆ ಇರತಕ್ಕಂಥ ಒಳ್ಳೆಯದ ವಿಚಾರವನ್ನು ಇಟ್ಕೊಂಡು ಬದುಕ್ತಾರಲ್ಲ, ಅಂಥವರ ಸಂಘ ಇದ್ದರೆ ಮಾತ್ರ ನಾವೆಲ್ಲರೂ ನೆಮ್ಮದಿ ಸಂತೋಷದಿಂದ ಬದುಕಲು ಸಾಧ್ಯವಿದೆ ಅಂತಕ್ಕಂಥ ಈ ವಚನದ ಭಾವಾರ್ಥ. ಇನ್ನೊಂದು ಬಸವಣ್ಣನವರ ವಚನ. ತನಗೆ ಮುನಿದವರಿಗೆ ತನಗೆ ಮುನಿದವರಿಗೆ ತಾ ಮುನಿಯಲೇ ಕಯ್ಯ, ತನಗಾದ ಆಗೇನು ಅವರಿಗಾದ ಚೇಗೇನು. ಈ ತನುವಿನ ಕೋಪ ತನ್ನ ಹಿರಿತನದ ಕೇಡು, ಈ ಮನದ ಕೋಪ ತನ್ನ ಅರಿವಿನ ಕೇಡು, ಈ ಮನೆ ಒಳಗಣ ಕಿಚ್ಚು ಇದೇ ಮನೆ ಸುಡದಲ್ಲದೆ ನೆರ ಮನೆ ಸುಡದು ಕೂಡಲ ಸಂಗಮ ದೇವ. ಕೆಲವರು ಅಹಂಕಾರದಿಂದ ತಮ್ಮದೇ ತಪ್ಪುಗಳನ್ನು ಇಟ್ಕೊಂಡು ಇನ್ನರ ಮೇಲುವೆ ದ್ವೇಷಿಸುವುದು, ಅವರನ್ನು ಒಂಥರ ಕೆಟ್ಟದನ್ನು ಭಾವಿಸ್ತಕ್ಕಂಥವ್ರು ಇರ್ತಾರಲ್ಲ, ಅಂಥವರಿಂದ ಅಂಥವರಿಗೆ ಯಾವಾಗಲೂ ಒಂದು ಮರ್ಯಾದೆ ಅಂತಕ್ಕಂಥದ್ದು ಸಿಗುವುದಿಲ್ಲ. ಈ ಥರ ಬದುಕ್ತಕ್ಕಂಥವ್ರಿಗೆ ತನಗೆ ಮುನಿದವರಿಗೆ ತಾ ಮುನಿಯಲೇಕ ಅಯ್ಯ, ತನಗಾದ ಆಗೇನು ಅವರಿಗಾದ ಚೇಗೇನು. ಅಂದರೆ ಯಾವ ವ್ಯಕ್ತಿ ಅರಿತುಕೊಂಡು ಕರೆಕ್ಟ್ ವಿಚಾರದಿಂದ ಬರ್ತಾನಲ್ಲ, ಆವಾಗ ಎಲ್ಲರಿಗೂ ಒಳ್ಳೆಯದಾಗುತ್ತದೆ. ಯಾವ ವ್ಯಕ್ತಿ ಅಹಂಕಾರದಿಂದ ಮದದಿಂದ ಬದುಕ್ತಾನಲ್ಲ, ಅಂಥವನಿಗೆ ಮರ್ಯಾದ ಈ ಭೂಮಿಯ ಮೇಲೆ ಯಾರೂ ಕೊಡುವುದಿಲ್ಲ.
ತನುವಿನ ಕೋಪ ತನ್ನ ಹಿರಿತನದ ಕೇಡು. ಈ ಶರೀರದ ಒಳಗೆ ಇಟ್ಕೊಳ್ತಕ್ಕಂಥ ಸಿಟ್ಟು, ಆ ಸಿಟ್ಟು ಅವರ ಒಳಿತೆಗಾಗೂ ಇರಬೇಕು, ಇನ್ನೊಬ್ಬರ ಒಳಿತೆಗಾಗೂ ಇರಬೇಕು. ಎಲ್ಲರೂ ಒಪ್ತಕ್ಕಂಥ ಸಿಟ್ಟಿದ್ರೆ ಪರವಾಗಿಲ್ಲ, ಆ ಎದುರಿನವ್ರು ತಿದ್ದುಕೊಳ್ಬೇಕು ಅಷ್ಟೇ. ಆದರೆ ತಮ್ಮದೇ ತಪ್ಪನ್ನು ಮಾಡಿ ಇಟ್ಕೊಂಡು ತಾವೇ ಕೋಪಪಡಿಸಿದರೆ ಅವರ ಹಿರಿತನದ ಕೇಡಾಗುತ್ತೆ ಅಂತ ಹೇಳ್ತಾರೆ ಬಸವಣ್ಣನವರು. ತನುವಿನ ಕೋಪ ತನ್ನ ಹಿರಿತನದ ಕೇಡು, ಈ ಮನದ ಕೋಪ ತನ್ನ ಅರಿವಿನ ಕೇಡು. ನಮ್ಮ ಎಲ್ಲ ಕೆಲಸಗಳು ಆ ರೀತಿ ಕೋಪ ಸುಮ್ ಸುಮ್ಕನೆ ಇಟ್ಕೊಂಡಾಗ ರಸ್ತೆಯಲ್ಲಿ ವಾಹನ ಚಲಿಸ್ತಕ್ಕಂಥ ಸಂದರ್ಭದಲ್ಲಿ, ಮನೆಯಲ್ಲಿ ಅಡುಗೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಒಂದು ಪ ಪ್ರತಿಯೊಂದು ಯಾವುದೇ ಕೆಲಸದಲ್ಲಿ ನಿರತದ ಆದಾಗ ಆ ಕೆಲಸಕ್ಕೆ ಹಾನಿಯಾಗುತ್ತವೆ, ಮತ್ತು ನಮಗೂ ಕೂಡ ಹಾನಿಯಾಗಬಹುದು. ಅರಿವಿನ ಕೋಪ ಏನು ಹಿರಿತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು. ಈ ಮನೆ ಒಳಗಣ ಕಿಚ್ಚು ಮನೆ ಸುಡೋದಲ್ಲದೆ ನೆರೆ ಮನೆ ಸುಡೋದು ಕೂಡಲ ಸಂಗಮ. ಅಂದರೆ ಪಕ್ಕದ ಮನೆಯ ಉದಾಹರಣೆ ಕೊಟ್ಟಿದ್ದಾರೆ. ಒಂದು ಮನೆಗೆ ಬೆಂಕಿ ಹತ್ತಿದೆ ಅಂತ ತಿಳ್ಕೊಳ್ಳಿ, ಮೊದಲು ಅದು ಮನೆ ಸುಡುತ್ತದ, ಇದು ಮನೆ ಸುಡುತ್ತದ. ಮೊದಲು ಅದು ಸುಟ್ಟು ಸುಡುತ್ತದೆ, ಸುಟ್ಟು ಹೋಗ್ತದೆ. ಆನಂತರ ಈ ಬೆಂಕಿ ಈ ಕಡೆ ಬಂದು ಇದು ಸುಟ್ಟು ಹೋಗ್ತದೆ. ಹಾಗೆಯೇ ಸುಮ್ಮ ಸುಮ್ಮನೆ ಯಾರು ತನ್ನ ಮನೆ ಮನಸ್ಸಿನಲ್ಲಿ ಕೋಪ ಇಟ್ಕೊಂಡು ಬದುಕ್ತಾರಲ್ಲ, ಅವರ ರಕ್ತವನ್ನು ಕುದಿದು ಅವರ ಎಲ್ಲ ಚಟುವಟಿಕೆಗಳನ್ನು, ಒಂದು ಒಳ್ಳೆಯ ಕಾರ್ಯಗಳನ್ನು ಹಾಳಾಗಿ ಯಾರಿಗೂ ಒಳ್ಳೆಯದಾಗಲಾರದೆ ಹಾಳಾಗಿ ಹೋಗ್ತಕ್ಕಂಥ ಬಹಳಷ್ಟು ನಾವು ನೋಡಿದ್ದೀವಿ. ಅಂಥವು ಇಲ್ಲಿಂದ ಉಳಿತಾಯ ಉಳ್ಕೊಳ್ಬೇಕಾಗಿದ್ದೇ ಆದರೆ ಈ ಎರಡು ಈ ಬಸವಣ್ಣನವರ ವಚನಗಳನ್ನು ತಾವು ಜೀವನದಲ್ಲಿ ಸ್ವಲ್ಪ ಆತ್ಮಾವಲೋಕನ ಮಾಡಿಕೊಂಡು ಬದುಕಿದರೆ ನಿಜಕ್ಕೂ ಎಲ್ಲರಿಗೂ ಕಲ್ಯಾಣವಾಗಲಿದೆ ಎಂದು ಹೇಳ್ತಾ, ತಮ್ಮೆಲ್ಲರಿಗೂ ಈ ವಚನಗಳು ಮನಸ್ಸಿಗೆ ತಟ್ಟಿದೆ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನ ಮತ್ತು ಮನಕ್ಕೆ ಮುಟ್ಟಿಸುವ ಕಾರ್ಯ ಮಾಡಿದರೆ ಮಾತ್ರ ನಿಜವಾಗಿರ್ತಕ್ಕಂಥ ದೇಶಭಕ್ತರಾಗಲು ಸಾಧ್ಯವಿದೆ, ರಾಷ್ಟ್ರಭಕ್ತರಾಗಲು ಸಾಧ್ಯವಿದೆ, ರಾಷ್ಟ್ರ ಪ್ರೇಮಿಗಳಾಗಲು ಸಾಧ್ಯವಿದೆ ಎಂದು ಹೇಳುತ್ತಾ ಮತ್ತೊಮ್ಮೆ ಕೊನೆಯದಾಗಿ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ.